ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು ಟ್ಯೂಸ್ಡೇ ಆ್ಯಂಡ್ ಟೈಮ್ ಈಗ ಬಂದು 2:30 ಆಗಿದೆ. ಸೊ ಈ ಟೈಮಿಂದನೇ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಆಲ್ರೆಡಿ cooking ಎಲ್ಲ ಮಾಡಿ ಮುಗಿಸಿದ್ದೀನಿ. ಅಂದರೆ ಅಡುಗೆ ಮಧ್ಯಾಹ್ನಕ್ಕೆ ಪ್ಲಸ್ ರಾತ್ರಿಗೆ ಎರಡಕ್ಕೂ ಸೇರಿಸಿ ಮಾಡಿ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ. ಇಲ್ಲಿ ನೀವು ನೋಡ್ಬೋದು. ಸೊ ಏನು ಮಾಡಿದ್ದೀನಿ ಅಂತ ಈಗ ತೋರಿಸ್ತೀನಿ. ಆ್ಯಂಡ್ ಈಗ ನಾನು ಬೇಗ ನಿಮಗೆ ತೋರಿಸ್ಬಿಟ್ಟು ಊಟ ಮಾಡ್ಕೊಂಡು ಬರ್ತೀನಿ, because ಸಿಕ್ಕಾಪಟ್ಟೆ ಹೊಟ್ಟೆ ಹಸುವಾಗ್ತಾ ಇದೆ. ಆ್ಯಂಡ್ ಇದಾದಮೇಲೆ ನಾನು ನಿನ್ನೆ ವ್ಲಾಗ್ ಶೂಟ್ ಮಾಡಿರೋದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಇನ್ನು ಆ ಕೆಲಸ ಬೇರೆ ಬಾಕಿ ಇದೆ. ಸೊ ಬೇಗ ಬೇಗ ನಾನು ಊಟ ಮಾಡಿಕೊಂಡು ಆ ಕೆಲಸನ ಮಾಡಿ ಮುಗಿಸಿ ಬೇಗ ಅಪ್ಲೋಡ್ ಮಾಡ್ತೀನಿ. ಅಪ್ಲೋಡ್ ಮಾಡಿಬಿಟ್ರೆ ನನಗೊಂದು ಟೆನ್ಷನ್ ರಿಲೀಫ್ ಆಗುತ್ತೆ, because 3 ಡೇಸಿಂದ ನಾನು ವೀಡಿಯೋನ ಅಪ್ಲೋಡ್ ಮಾಡಿಲ್ಲ. ಹಾಗಾಗಿ ಇವತ್ತೇನೇ ಆಗಲಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತಲೇ ಡಿಸೈಡ್ ಮಾಡಿದ್ದೆ. ಹಾಗಾಗಿ ನಿನ್ನೆ ವ್ಲಾಗ್ ಶೂಟ್ ಮಾಡಿದ್ದೆ, ಬಟ್ ಸ್ಟಿಲ್ ಎಡಿಟ್ ಮಾಡಬೇಕು, ಅದನ್ನು ಮಾಡಿ ಮುಗಿಸಿ ಅಪ್ಲೋಡ್ ಮಾಡಬೇಕು. ಸೊ ವಿತೌಟ್ ಎನಿ ಡಿಲೇ ಈಗ ನಾನು ನಿಮಗೆ ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ಬಿಟ್ಟು ಊಟ ಮಾಡ್ಕೊಂಡು ಆಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಇದರಲ್ಲಿ ರೈಸ್ ರೆಡಿ ಆಗಿದೆ. ಆ್ಯಂಡ್ ಇಲ್ಲಿ ತೊಂಡೆಕಾಯಿ ಫ್ರೈ ಮಾಡಿದ್ದೀನಿ ನಾನು. ಆ್ಯಂಡ್ ಇಲ್ಲಿ ಹೆಸರು ಕಾಳು ಆಲೂಗಡ್ಡೆ ಸಾರನ್ನು ಮಾಡಿದ್ದೀನಿ ಇವತ್ತು. ಇದ್ರ ಜೊತೆ ಮೊಸರು ಕೂಡ ಇದೆ. ಸೊ ಇದೇ ಇವತ್ತಿನ ನಮ್ಮ ಊಟ. ಆ್ಯಂಡ್ ಇವತ್ತಿನ ನಮ್ಮ ಊಟ ಸ್ವಲ್ಪ ಸ್ಪೆಷಲ್ ಆಗಿದೆ. ಯಾಕೆ ಅಂದರೆ ನಾವಿವತ್ತು ಬಾಳೆ ಎಲೆಯಲ್ಲಿ ಊಟ ಮಾಡ್ತಾ ಇದ್ದೀವಿ. ಮೊನ್ನೆ ಉಗಾದಿ ಹಬ್ಬಕ್ಕೆ ಅಂತ ಬಾಳೆ ಎಲೆ ತರಿಸಿದ್ವಿ ಅಲ್ಲ, ಅದೇ ಇತ್ತು. ಹಾಗಾಗಿ ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಡೈಲಿ ನಾವು ಅದರಲ್ಲೇ ಊಟ ಮಾಡ್ತಾಯಿದ್ವಿ. ಜಾಸ್ತಿನೇ ತೊಗೊಂಡು ಬಂದಿದ್ರು, ಹಾಗಾಗಿ ಅದು ಮಿಕ್ಕಿತ್ತು. ಸೊ ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೀವಿ ಫ್ರೆಶ್ ಆಗಿರಲಿ ಅಂತ. ಅದನ್ನು ನಾನು ಡೈಲಿ ಕಟ್ ಮಾಡಿ ಕಟ್ ಮಾಡಿ ಬ್ರೇಕ್ಫಾಸ್ಟ್ಗೆ, ಊಟಕ್ಕೆ ಎಲ್ಲ ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಂದೆ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ, ತೊಳೆದಿಟ್ಟಿದ್ದೀನಿ ನಾನು. ಆ್ಯಂಡ್ ಅದ್ರ ಪಕ್ಕದಲ್ಲಿ ಅಡಿಕೆದು ಪ್ಲೇಟ್ ಬರುತ್ತಲ್ವ, ಅದಕ್ಕೇನೆ ಹೇಳ್ತಾರೆ ಎಕ್ಸಾಕ್ಟಾಗಿ ಅಂತ ನನಗೆ ಗೊತ್ತಿಲ್ಲ. ಅಡಿಕೆ ಮರದಿಂದ ಮಾಡೋ ಅಂಥ ಪ್ಲೇಟ್ಸ್ ಅದು. ಸೊ ಅದನ್ನು ಕೂಡ ತರಿಸಿದ್ದೆ ನಾನು. ಅದರಲ್ಲಿ ಈಗ ನಾವು ಈ ನಡುವೆ ಊಟ ಮಾಡ್ತಾಯಿದ್ದೀವಿ ಒಂದು 2-3 ಡೇಸಿಂದ. ಇವತ್ತು ಕೂಡ ನಾನು ಅದರಲ್ಲೇ ಊಟ ಮಾಡ್ತೀನಿ. ಸೊ ವಿತೌಟ್ ಎನಿ ಡಿಲೇ ಈಗ ಬೇಗ ನಾನು ಹೋಗಿ ಊಟ ಮಾಡಿಕೊಂಡು ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಊಟ ಎಲ್ಲ ಮುಗಿಸಿ ಈಗ ನಾನು ಎಡಿಟಿಂಗ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಫ್ಯಾನ್ ಓಡ್ತಾ ಇದೆ, ಸೌಂಡ್ ಬಂತು ಅಂದರೆ ಇಗ್ನೋರ್ ಮಾಡಿ ಪ್ಲೀಸ್. ಆ್ಯಂಡ್ ಈಗ ಟೈಮ್ ಬಂದು 4:30 ಆಗಿದೆ. ಸೊ ನಾನು ಆದಷ್ಟು 5:30 ಒಳಗಡೆ ಫಿನಿಶ್ ಮಾಡಬೇಕು ಎಡಿಟಿಂಗ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ನಾನು ಬೇಗ ಎಡಿಟಿಂಗ್ನ ಮುಗಿಸಿ ಬೇಗ ಅಪ್ಲೋಡ್ ಮಾಡಿಬಿಡ್ತೀನಿ.
ಫೈನಲ್ ಆಗಿ ಎಡಿಟಿಂಗ್ ಕಂಪ್ಲೀಟ್ ಆಯಿತು. ಆ್ಯಂಡ್ ಈಗ ಟೈಮ್ ಬಂದು 6:15 ಆಗಿದೆ ಅನಿಸುತ್ತೆ. ಒಂದೇ ಒಂದು ನಿಮಿಷ. ಈಗ ಟೈಮ್ ಬಂದು 6:06 ಆಗಿದೆ. 5:30ಗೆ ಫಿನಿಶ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ 6:06 ಆಗೋಯಿತು. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ it happens. ಅಂದ್ಕೊಂಡಿರೋ ಟೈಮಿಗೆ ಫಿನಿಶ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಈಗ ಎಕ್ಸ್ಪೋರ್ಟ್ ಆಗೋದಕ್ಕಿನ್ನೂ 1 ಅವರ್ ತೋರಿಸ್ತಾ ಇದೆ. 20 ಮಿನಿಟ್ಸ್ ವ್ಲಾಗ್ ಆಯಿತು. ನನಗೆ ಗೊತ್ತಿರಲಿಲ್ಲ ಅಷ್ಟು ದೊಡ್ಡ ವ್ಲಾಗ್ ಆಗುತ್ತೆ ಅಂತ. ಆ್ಯಂಡ್ ಆ ವ್ಲಾಗ್ನಲ್ಲಿ ನಾನೇನು ಕೆಲಸ ಮಾಡೇ ಇಲ್ಲ, ಜಸ್ಟ್ ಮಾತಾಡಿರೋದಷ್ಟೇ. Because ತುಂಬ ದಿನ ಆದಮೇಲೆ ನಾನು ಮತ್ತೆ ವ್ಲಾಗನ್ನು ಮಾಡ್ತಾಯಿದ್ದೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾತಾಡ್ಬಿಟ್ಟಿದ್ದೀನಿ. ಸೊ ಯಾರೂ ಬೇಜಾರು ಮಾಡ್ಕೊಳ್ಬೇಡಿ, because ಏನೇನೋ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದನ್ನೆಲ್ಲ ಆ ವ್ಲಾಗ್ನಲ್ಲಿ ಶೇರ್ ಮಾಡಿದ್ದೀನಿ. ಸೊ ಈಗ ಹೋಗಿ ನಾನು ಒಂದು ಕಪ್ coffee ಏನಾದರೂ ಮಾಡ್ಕೊಂಡು ಕುಡಿತೀನಿ, because editing ಮಾಡಿ ಮುಗಿಸೋಷ್ಟೊತ್ತಿಗೆ ಸಾಕಾಗೋಗುತ್ತೆ. ಸೊ coffee ಏನಾದರೂ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಪೂಜೆ ಮಾಡಬೇಕು. ಅದಾದಮೇಲೆ ಪಾತ್ರೆಗಳಿದೆ ಸಿಂಕ್ನಲ್ಲಿ, ಊಟ ಮಾಡಿದ್ಮೇಲೆ ಪಾತ್ರೆಗಳು ಕ್ಲೀನ್ ಮಾಡಿಲ್ಲ ನಾನು, ಅದನ್ನು ಕ್ಲೀನ್ ಮಾಡಬೇಕು, ಸ್ಟವ್ ಕ್ಲೀನ್ ಮಾಡಬೇಕು, kitchen cleaning ಮಾಡಬೇಕು, ಇಷ್ಟೊಂದು ಕೆಲಸ ಇದೆ. ಆ್ಯಂಡ್ ಸ್ವಲ್ಪ ಬಟ್ಟೆಗಳು ಕೂಡ ಇದೆ, ಇಲ್ಲಿ ಕಾಣಿಸುತ್ತೆ ಅನಿಸುತ್ತೆ ನಿಮಗೆ. ಆ ಬಟ್ಟೆಗಳನ್ನು ಕೂಡ ಫೋಲ್ಡ್ ಮಾಡಬೇಕು. ಆ್ಯಂಡ್ ಬಟ್ಟೆ ವಾಷಿಂಗ್ ಮಿಷಿನಲ್ಲಿದೆ, ಅದನ್ನು ಒಣಗಾಕಬೇಕು. ಇಷ್ಟು ಕೆಲಸ ಇದೆ, <laughs> ಇಷ್ಟು ಕೆಲಸಗಳಿದೆ. ಸೊ ಈಗ ನಾನು ಬೇಗ ಒಂದೊಂದಾಗಿ ಮಾಡ್ಕೊಂಡು ಬರ್ತೀನಿ. But first coffee. Final ಆಗಿ ವಿಡಿಯೋ ರೆಡಿ ಆಗಿದೆ. ಆ್ಯಂಡ್ ಇಷ್ಟೊತ್ತು ಕುತ್ಕೊಂಡು ಥಂಬ್ನೇಲ್ ರೆಡಿ ಮಾಡ್ತಾಯಿದ್ದೆ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಈಗ ಟೈಮ್ ಬಂದು 7:30 ಆಗ್ತಾಯಿದೆ. ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು.
ಇನ್ನು ಅಪ್ಲೋಡ್ ಆಗ್ತಾನೇ ಇದೆ, ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಇನ್ನು 17 ಮಿನಿಟ್ಸ್ ತೋರಿಸ್ತಾ ಇದೆ, ವೆಯ್ಟ್ ಮಾಡಬೇಕು ಅಲ್ಲಿವರೆಗೂ. ಫೈನಲಿ ವಿಡಿಯೋ ಅಪ್ಲೋಡ್ ಆಯಿತು, ಒಂದು 10 ಮಿನಿಟ್ಸ್ ಆಯಿತು ಅಪ್ಲೋಡ್ ಆಗಿ. ನಾನು ಕಮೆಂಟ್ಸ್ ಎಲ್ಲ ಚೆಕ್ ಮಾಡ್ತಾಯಿದ್ದೆ, ಯಾವುದಕ್ಕೂ ಇನ್ನೂ ರಿಪ್ಲೈ ಮಾಡಿಲ್ಲ. ಫಸ್ಟು ಕೆಲಸನೆಲ್ಲ ಫಿನಿಷ್ ಮಾಡ್ಕೊಂಡು ಬಂದು ಆಮೇಲೆ ನಾನು ಕಮೆಂಟ್ಸ್ಗೆ ರಿಪ್ಲೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because I think 4 ಡೇಸಿಂದ comments ಎಲ್ಲ ಪೆಂಡಿಂಗ್ ಇಟ್ಟಿದ್ದೀನಿ, ನಾನು ಯಾವುದಕ್ಕೂ ಆನ್ಸರ್ ಮಾಡಿಲ್ಲ. ಆ್ಯಂಡ್ ಇವತ್ತು ವಿಡಿಯೋ ಅಪ್ಲೋಡ್ ಮಾಡಿರೋದ್ರಿಂದ ಇವತ್ತಿಂದು ಆ್ಯಡ್ ಆಗುತ್ತೆ. ಸೊ ಅದಷ್ಟು ನಾನಿವಾಗ ರಿಪ್ಲೈ ಮಾಡಲೇಬೇಕು, ಏನಾದರೂ ಆಗಲಿ ಅಟ್ ಎನಿ ಕಾಸ್ಟ್ ನಾನು ಇವತ್ತು ರಿಪ್ಲೈ ಮಾಡೇ ಮಾಡ್ತೀನಿ. ಆ್ಯಂಡ್ ಈಗ ಇದು ಅಪ್ಲೋಡ್ ಆಗಿರೋದ್ರಿಂದ ನನಗೊಂದು ಟೆನ್ಷನ್ ರಿಲೀಫ್ ಆಯಿತು. ಅದೇನೋ ಒಂಥರ ಒಂದು ಬಾಂಡಿಂಗ್ ಆಗೋಗಿದೆ ಅಂತ ಹೇಳ್ಬೋದು. Because ಒಂದಿನ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದರೆ ಅಯ್ಯೋ ಮಾಡಿಲ್ವಲ್ಲ ಮಾಡಿಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇವತ್ತು ನಾನು ಅಪ್ಲೋಡ್ ಮಾಡಿದ್ದಕ್ಕೆ ನನಗೆ ಒಂಥರ ಸಮಾಧಾನ. Because 4 ಡೇಸಿಂದ ಮಿಸ್ ಆಗಿರೋದು, <clears throat> 4 ಡೇಸಿಂದ ಮಿಸ್ ಆಗಿದೆ ವೀಡಿಯೋಸ್ ಅಪ್ಲೋಡ್ ಮಾಡೋದು. ಆ್ಯಂಡ್ ಗ್ಯಾಪ್ ಬಂದಮೇಲೆ ಇವತ್ತು ಅಪ್ಲೋಡ್ ಮಾಡಿದ್ದೀನಿ, ಸೊ ಸಮಾಧಾನ ಆಗ್ತಾಯಿದೆ ನನಗೆ. ಇನ್ನು ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾಳೆಗೆ ಕೂಡ ವ್ಲಾಗ್ ಬರುತ್ತೆ, ಮಿಸ್ ಮಾಡಲ್ಲ ನಾನು. ಲೇಟ್ ಆದರೂ ಆಗಲಿ ಅಪ್ಲೋಡ್ ಮಾಡೇ ಮಾಡ್ತೀನಿ. ಆ್ಯಂಡ್ ಈಗ ನಾನು ಹೋಗಿ, ನಾನು ಆಗಲೇ ಹೇಳಿದ್ದೆ ಅಲ್ವಾ, ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು ಆಗಲೇ. ಆ್ಯಂಡ್ ಈಗ ನಾನು ಸಿಂಕ್ನಲ್ಲಿ ಸ್ವಲ್ಪ ಪಾತ್ರೆ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಆಮೇಲೆ ಅನ್ನಕ್ಕಿಡಬೇಕು, ಇಲ್ಲ ಮುದ್ದೆ ನೋಡೋಣ, ನನ್ನ husband ಮುದ್ದೆ ಬೇಕು ಅಂದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. Because ಅವ್ರಿಗೆ ಮಸಾಲೆ ಸಾರಿದ್ದರೆ ಮುದ್ದೆ ತಿಂತಾರೆ, ನಾರ್ಮಲ್ ಬೇಳೆ ಸಾರಿತ್ತು ಅಂದರೆ ಅವ್ರಿಗೆ ಅಷ್ಟೊಂದಾಗಿ ಇಷ್ಟ ಆಗಲ್ಲ. ಹಾಗಾಗಿ ಇವತ್ತು ಕೇಳ್ತೀನಿ, ಅಂಗಡಿಗೆ ಹೋಗಿದ್ದಾರೆ, ಬಂದಮೇಲೆ ಕೇಳ್ತೀನಿ, ಮುದ್ದೆ ತಿನ್ನೋಂಗಿದ್ರೆ ಮುದ್ದೆ ಮಾಡ್ತೀನಿ, ಇಲ್ಲಾಂದರೆ ಅನ್ನಕ್ಕೆ ಇಟ್ಬಿಡ್ತೀನಿ. ಸೊ ಅದು ಮಾಡಿದ್ರೆ ನಂದು ಅಡುಗೆ ಕೆಲಸ ಕಂಪ್ಲೀಟ್ ಆಗೋಗುತ್ತೆ. ಅದಾದಮೇಲೆ kitchen cleaning, ಅದು ಮಾಮೂಲಿ ಇದ್ದಿದ್ದೆ ಎವ್ರಿ ಡೇ ರೊಟೀನು. ಸೊ ಅದನ್ನು ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಬಟ್ಟೆ ಇದೆ ಮಡ್ಚಿಡೋದು, ಅದನ್ನು ಮಾಡಿಬಿಟ್ರೆ ಕೆಲಸ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಇನ್ನೊಂದು video editing ಕೆಲಸ ಇದೆ, ಅದನ್ನು ಆದರೆ ಫಿನಿಷ್ ಮಾಡಿಬಿಡ್ತೀನಿ ಇವತ್ತೇ. ಅದೇನು ಹಾರ್ಡ್ಲಿ ಒಂದು ಮ್ಯಾಕ್ಸಿಮಮ್ 1 ಅವರಲ್ಲಿ ಮುಗಿಬೋದು ಅನಿಸುತ್ತೆ, ಬರೀ ರೆಸಿಪಿದು. ಸೊ ಅದನ್ನು ನೋಡ್ತೀನಿ ನಾನು, ಆದರೆ ಇವತ್ತು ಮಾಡ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಎದ್ದು ಮಾಡ್ಕೊಳ್ತೀನಿ. ಮಾತಾಡ್ತಾ ಮಾತಾಡ್ತಾ ಈಗ ಆಲ್ರೆಡಿ 8:30 ಆಗ್ತಾಯಿದೆ. ಬೇಗ ಹೋಗಿ ನಾನು ಈಗ ಹೇಳಿದ ಕೆಲಸನೆಲ್ಲ ಮಾಡಿಕೊಂಡು ಆಮೇಲೆ ನಾನು ನಿಮಗೆ ಸಿಗ್ತೀನಿ.
ಈಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ತೊಳೆದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆದೆ, because ತುಂಬ ಸೆಕೆ ಆಗಿಬಿಟ್ಟಿತ್ತು. ಆ್ಯಂಡ್ ಫೇಸ್ ವಾಶ್ ಮಾಡ್ಕೊಳ್ಳೋವರೆಗೂ ಸಮಾಧಾನ ಇರಲ್ಲ, ಅದಕ್ಕೋಸ್ಕರ ಫಸ್ಟ್ ಹೋಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಹಿಂದೆ ವಾಷಿಂಗ್ ಮಿಷಿನ್ ರನ್ ಆಗ್ತಾಯಿದೆ, ಸೊ ಅದರ ಸೌಂಡ್ ಬರ್ಬೋದು, ಪ್ಲೀಸ್ ಇಗ್ನೋರ್ ಮಾಡಿ. ಆ್ಯಂಡ್ ಈಗ ನಾನು ಇನ್ನು ಸ್ಟವ್ ಕ್ಲೀನ್ ಮಾಡಬೇಕು, ಅದೊಂದು ಕೆಲಸ ಬಾಕಿ ಇದೆ. ಆಮೇಲೆ ಅನ್ನಕ್ಕಿಡಬೇಕು, ಸೊ ಅದನ್ನು ಕೂಡ ಫಿನಿಶ್ ಮಾಡಿಬಿಡ್ತೀನಿ. ನನ್ನ husband ತುಂಬ ದಿನ ಆಯಿತು ಗುಡ್ ಲೈಫ್ ಪ್ಯಾಕೆಟ್ ತೊಗೊಂಡು ಬಂದು, ಅದನ್ನು ಕಾಯಿಸೇ ಇರಲಿಲ್ಲ. ಸೊ ಈಗ ಸೌಂಡ್ ಸ್ವಲ್ಪ ಜಾಸ್ತಿನೇ ಬರ್ಬೋದು, because spin ಆಗ್ತಾಯಿದೆ, ಇಗ್ನೋರ್ ಮಾಡಿ. ಸೊ ಈಗ ಹಾಲನ್ನು ಕಾಯಿಸ್ಬೇಕು. ಆ್ಯಂಡ್ ನಿಮಗಿನ್ನ ಒಂದು ತೋರಿಸ್ಬೇಕಾಗಿತ್ತು, ನಾನು ಇದನ್ನು ಅನ್ಬಾಕ್ಸಿಂಗ್ ಮಾಡಿಲ್ಲ because ಮೊನ್ನೆ ಬಂತು, ಅಂದರೆ ಸಂಡೇ ಡೆಲಿವರಿ ಮಾಡಿದ್ರು. ಸೊ ಈ ಸಾಸ್ ಪ್ಯಾನ್ ಒಂದು ತೊಗೊಂಡಿದ್ದೀನಿ, ಇದು ಕೂಡ ಬರ್ಗ್ನರ್ದು. ಆ್ಯಂಡ್ ಇವತ್ತೇ ನಾನು ಇದನ್ನು ಫಸ್ಟ್ ಟೈಮ್ ಯೂಸ್ ಮಾಡಿದ್ದು. ಚೆನ್ನಾಗಿದೆ, ತುಂಬ ಹೆವಿ ಆಗಿದೆ. ಆ್ಯಂಡ್ ಇದರ ಜೊತೆ ಲಿಡ್ ಕೂಡ ಕೊಟ್ಟಿದ್ದಾರೆ. ಸೊ ಈಗ ನಾನು ಇದರಲ್ಲಿ ಹಾಲನ್ನು ಕಾಯಿಸ್ತಾ ಇದ್ದೀನಿ. ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ, ಅದು ಗುಡುಗು ಮಿಂಚು ಜೊತೆ ಮಳೆ ಬರ್ತಾ ಇದೆ. ನಿನ್ನೆಯಿಂದ ಮಳೆ ಸ್ಟಾರ್ಟ್ ಆಗೋಗಿದೆ ಇದ್ದಕ್ಕಿದ್ದಂಗೆ. ಆ್ಯಂಡ್ ಮಳೆ ಸಮ್ಮರ್ನಲ್ಲಿ ಒಳ್ಳೇದಲ್ಲ, ಸೊ ಹುಷಾರು. ಯಾರ್ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರೋ ಅವರೆಲ್ಲರೂ ಹುಷಾರು, because ಇಂಥ ಟೈಮಲ್ಲೇ ಜಾಸ್ತಿ ಕಾಯಿಲೆಗಳು ಬರೋದು, ಜ್ವರ ಆ ಥರದ್ದೆಲ್ಲನೂ. ಸೊ ಹುಷಾರಾಗಿರಿ, ಹೊರಗಡೆ ಏನೂ ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡಿ. ಆ್ಯಂಡ್ ಏನೇ ತಿಂದ್ರೂ ಪ್ರಿಕಾಷನ್ ತೊಗೊಂಡು ತಿನ್ನಿ. ಆ್ಯಂಡ್ ನೀರು ಕೂಡ ಅಷ್ಟೇ, ಪ್ಯೂರಿಫೈ ಆಗಿರುವಂಥ ನೀರನ್ನೇ ಪ್ರಿಫರ್ ಮಾಡಿ, ಇಲ್ಲಾಂದರೆ ವಾಟರ್ ಬಾಟಲ್ಸ್ ತೊಗೊಂಡು ಓಡಾಡಿ ಎಲ್ಲೋದ್ರೂ. ಸೊ ಇದನ್ನು ಹೇಳ್ಬೇಕು ಅಂತ ಅನಿಸಿತ್ತು, ಹೇಳಿದ್ದೀನಿ. ಆ್ಯಂಡ್ ಈಗ ನಾನು ಬೇಗ ಹೋಗಿ ಹಾಲನ್ನು ಕಾಯಿಸಿ ಅನ್ನಕ್ಕಿಟ್ಬಿಟ್ಟು ಸ್ಟವ್ನ ಕ್ಲೀನ್ ಮಾಡಿಬಿಟ್ಟು kitchen cleaning ಮಾಡಿಬಿಟ್ರೆ ನನ್ನ ಕೆಲಸ ಮುಗಿಯುತ್ತೆ. ಸೊ ಈಗ ನಾನು ಈ ಕೆಲಸನೆಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಸ್ವಲ್ಪ ಚೇಂಜ್ ಆಫ್ ಪ್ಲ್ಯಾನ್ಸ್. ಆ್ಯಕ್ಚುಲಿ ನಾನು ಅನ್ನಕ್ಕಿಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅನ್ನ ತುಂಬಾ ಇತ್ತು, ಮಧ್ಯಾಹ್ನ ಮಾಡಿದ್ದು ಹಾಗೆ ಮಿಕ್ಕಿದೆ. ಸೊ ಇಬ್ಬರಿಗಾಗತ್ತೆ. ನಾನು ನನ್ನ husband ಹೇಗಿದ್ರು ದೋಸೆ ಬ್ಯಾಟರ್ ಇತ್ತು ಮನೆಯಲ್ಲಿ, ಸರಿ ಅದನ್ನು ದೋಸೆ ಮಾಡ್ಕೊಂಡು ತಿನ್ನೋಣ, ಆ್ಯಂಡ್ ಆ ಸಾರಿಗೆ ಇನ್ನೂ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಸೊ ಈಗ dinner ಗೆ ನಾನು ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಹಸುವಾಗ್ತಾಯಿದೆ, ಯಾಕೋ ಗೊತ್ತಿಲ್ಲ. ಸೊ ಬೇಗ ನಾನೀಗ ದೋಸೆ ಮಾಡಿಕೊಂಡು ಊಟ ಮಾಡಿಬಿಡ್ತೀನಿ. ಆಮೇಲೆ ಈ ಸ್ಟವ್ ಕ್ಲೀನಿಂಗು ಇದೆಲ್ಲ ಮಾಡ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ಹಾಲು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಪ್ರಾಡಕ್ಟ್ನ ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ನೀವು ಚೆಕ್ ಮಾಡ್ಬೋದು. ಅದಕ್ಕೆ ಲಿಡ್ ಕೂಡ ಕೊಟ್ಟಿದ್ದಾರೆ, ಚಿಕ್ಕ ಅದ್ರ ಸೈಜ್ ಲಿಡ್ಡು. ಇದು ಆ್ಯಕ್ಚುಲಿ 1.5 ಲೀಟರ್ಸ್ದು, ತುಂಬ ಹೆವಿ ಇದೆ. ನನಗಂತೂ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ನಾನು ಪರ್ಚೇಸ್ ಮಾಡಿದೆ. ನಮ್ಮನೇಲೆಲ್ಲ ಕುಕ್ಕಕ್ಕೆ ಬೇರೆಯವ್ರ ಮನೆಯಲ್ಲಿ. ಸೊ ಹಾಗಾಗಿ ಇದನ್ನು ಪರ್ಚೇಸ್ ಮಾಡಿದೆ. ಇದರ ಪ್ರೈಸ್ ಬಂದು 1700 ಸಮಥಿಂಗ್, ಕಾಸ್ಟ್ಲಿನೇ, ಏನೂ ಮಾಡೋಕ್ಕಾಗಲ್ಲ, ಬರ್ಗ್ನರ್ ಕಂಪನಿದು, ಹಾಗಾಗಿ ತೊಗೊಂಡಿದ್ದೀನಿ. ಇನ್ನೂ ಒಂದು ಆರ್ಡರ್ ಮಾಡಿದ್ದೆ, ಅದು ಕೂಡ ಬಂದು ವಾಷಿಂಗ್ ಮಿಷಿನ್.
ಇನ್ನು ಒಂದು ಕೂಡ ಆರ್ಡರ್ ಮಾಡಿದ್ದೆ ಕಡಾಯಿ, ಸ್ವಲ್ಪ ಚಿಕ್ಕ ಸೈಜ್ದು, because ನಾನೀಗ ಯೂಸ್ ಮಾಡ್ತಾ ಇರೋದು ತುಂಬ ದೊಡ್ಡ ಸೈಜ್ ಕಡಾಯಿ. ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲಿ cooking ಮಾಡಬೇಕು ಅಂದರೆ ಇದು ತುಂಬ ದೊಡ್ಡದಾಗೋಗುತ್ತೆ. ಹಾಗಾಗಿ ನಾನು ಚಿಕ್ಕ ಸೈಜ್ದೊಂದು ಆರ್ಡರ್ ಮಾಡಿದ್ದೆ, ಅದು ಬಂದಿದೆ ನಿನ್ನೆ, ಅಂದರೆ ಸಂಡೇನೇ ಇದ್ರ ಜೊತೆಲೇ ಬಂದಿತ್ತು. ಬಟ್ ಅದ್ರ ಮೇಲೆ ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ, ಅದನ್ನು ಎಕ್ಸ್ಚೇಂಜ್ ಮಾಡಿಬಿಟ್ಟು ಬೇರೆ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ರಿಟರ್ನ್ ಕೂಡ ಮಾಡಿದ್ದೀನಿ, ಬಟ್ ಅವ್ರು ಇನ್ನೂ ಬಂದು ತೊಗೊಂಡೋಗಿಲ್ಲ. ಇನ್ನೂ ಒಂದು ಹೊಸ ಪೀಸ್ ನನಗೆ ಕೊಟ್ಟು ಕಳಿಸಿದ್ರು ಅಂದರೆ ಅದನ್ನು ಡೆಫಿನೆಟ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈಗ ನಾನು ಬೇಗ ದೋಸೆನ ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ, because ಸುಸ್ತಾಗ್ತಾ ಇದೆ, ಹೊಟ್ಟೆ ಹಸಿವು ಯಾಕೋ ತುಂಬ ಹಸಿವು ಆಗ್ತಾ ಇದೆ, ಗೊತ್ತಿಲ್ಲ. ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಇದೇ ಇವತ್ತಿನ ನನ್ನ dinner. ಸೊ ರೆಡಿಯಾಗಿದೆ. ಈಗ ನಾನು ಬೇಗ ಹೋಗಿ ಊಟ ಮಾಡ್ಕೊಳ್ತೀನಿ. Good morning everyone. ಇವತ್ತು ವೆನ್ಸ್ಡೇ ಆ್ಯಂಡ್ ಈಗ ಟೈಮ್ ಆಲ್ರೆಡಿ 10 o'clock ಆಗಿದೆ. ನಿನ್ನೆ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡಿಲ್ಲ. ಸ್ಟವ್ ಕ್ಲೀನಿಂಗ್ ಆದಮೇಲೆ ಕಿಚನ್ ಕ್ಲೀನ್ ಆಗಿದೆ ಅಂತ ನಿಮಗೆ ತೋರಿಸಿದೆ ಅಷ್ಟೇ. ಅದಾದಮೇಲೆ ನಾನು ಕಂಟಿನ್ಯೂ ಮಾಡಿಲ್ಲ, because ಇಲ್ಲಿ ಬಂದು ಬಟ್ಟೆ ಎಲ್ಲ ಮಡ್ಚಿಡೋದು ಇದೆಲ್ಲ ಮಾಡಿಕೊಂಡು ಆ ಕೆಲಸದಲ್ಲೇ ಬ್ಯುಸಿ ಆಗೋದೆ. ಆ್ಯಂಡ್ ಎಡಿಟಿಂಗ್ ಮಾಡಬೇಕು ಅಂತ ಹೇಳಿದ್ದೆ ಒಂದು ವೀಡಿಯೋ, ಅದನ್ನು ಕೂಡ ಎಡಿಟಿಂಗ್ ಮಾಡ್ತಾಯಿದ್ದೆ. ಸೊ ಅದನ್ನು ಮಾಡೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನಾನು ವಿಡಿಯೋ ಎಂಡ್ ಮಾಡಿಲ್ಲ, ಅಂದರೆ ವ್ಲಾಗನ್ನು ಎಂಡ್ ಮಾಡಿಲ್ಲ. ಅದಕ್ಕೋಸ್ಕರ ಈಗ ನಾನು ಎಂಡ್ ಮಾಡೋಣ ಅಂದ್ಬಿಟ್ಟು ಶೂಟ್ ಮಾಡ್ತಾಯಿದ್ದೀನಿ. ಇದು ಎಂಡ್ ಮಾಡಿದ ತಕ್ಷಣ ನಾನು ಇನ್ನೊಂದು ವ್ಲಾಗನ್ನ ಕೂಡ ಸ್ಟಾರ್ಟ್ ಮಾಡಬೇಕು, ಬಟ್ ಅದನ್ನು ಈಗ ಸ್ಟಾರ್ಟ್ ಮಾಡಲ್ಲ, ಸ್ವಲ್ಪ ಹೊತ್ತಾದಮೇಲೆ ಸ್ಟಾರ್ಟ್ ಮಾಡ್ತೀನಿ. ಸೊ ಅದಕ್ಕೆ ಮುಂಚೆ ಇದನ್ನು ಎಂಡ್ ಮಾಡಿಬಿಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮತ್ತೆ ಶೂಟ್ ಮಾಡ್ತಾಯಿದ್ದೀನಿ. ಸೊ ಇದೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ಆ್ಯಂಡ್ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.